Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಂಗಳೂರಲ್ಲಂತೂ ಫುಲ್ಲು ಮೋಡ, ಮಳೆ ಎಲ್ಲ ಬರ್ತಾ ಇದೆ. ಸ್ವಲ್ಪ ಸೋನೆ ಥರ ಬರುತ್ತೆ, ಹಂಗೆ ಸ್ಟಾಪ್ ಆಗುತ್ತೆ. ಸೊ ಈ ಸೀಸನ್ನಲ್ಲಂತೂ ಟ್ರಾವೆಲಿಂಗ್ ಮಾಡಿದ್ರಂತೂ ಸಕ್ಕತ್ತಾಗಿರುತ್ತೆ, ಯಾಕೆಂದರೆ ಮಳೆ ಬರ್ತಾ ಇರುತ್ತೆ. ಸೊ ಫಾಲ್ಸ್ ಎಲ್ಲ ಫುಲ್ ನೀರೆಲ್ಲ ಇರುತ್ತೆ. ಸೊ ಚೆನ್ನಾಗಿರುತ್ತೆ ಹೋಗಿ ಬಂದ್ರಂತೂ. ಸೊ ನಾಳೆ ಏಕಾದಶಿ ಹಬ್ಬ. ಸೊ ಇವತ್ತಿಂದನೇ ನಮ್ಮ ಮನೇಲಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ 3 ಡೇಸು ಅರಸೀಕೆರೆಯಲ್ಲಿ, ಮಾಲೇಕಲ್ ತಿರುಪತಿಯಲ್ಲಿ ಜಾತ್ರೆ ಇರುತ್ತೆ. ಏಕಾದಶಿ ಆಗಿ ನೆಕ್ಸ್ಟ್ ಡೇ ಅಂದರೆ ಥರ್ಸ್ಡೇ. ಸೊ ಅಲ್ಲಿ ತೇರು ಎಲ್ಲ ಆಗುತ್ತೆ. ಸೊ ತುಂಬಾ ರಶ್ ಇರುತ್ತೆ ದೇವಸ್ಥಾನ ಅಂತೂ. ಸೊ ನಾವು ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ಮನೇಲೇ ಮಾಡೋಣ ಇಲ್ಲೇನೆ ಅಂತ ಅಂದ್ಬಿಟ್ಟು ನಮ್ಮತ್ತೆ ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ಫಸ್ಟ್ ಡೇ ಎಲೆ ಪಾಯಸ ಅಂತ ಮಾಡ್ತಾರೆ. ಸೊ ನಾನು ಲಾಸ್ಟ್ ಇಯರು ಕೂಡ ತೋರಿಸಿದ್ದೆ ಆ ರೆಸಿಪಿ ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಕೆಲವು ಕಡೆ ಅದನ್ನು ಅಂದ್ರೋಳಿಗೆ ಅಂತ ಸತ ಕರೀತಾರೆ. ನಾಳೆ ತಂಬಿಟ್ಟೆನೋ ಮಾಡ್ತಾರೆ. ಸೊ ಶಿವರಾತ್ರಿಗೆ ಮಾಡ್ತೀವಲ್ಲ ಅದೇ ರೀತಿ. ಥರ್ಡ್ ಡೇ ಬಂದ್ಬಿಟ್ಟು ತಟ್ಟೆ ಇಡ್ಲಿ ಮಾಡ್ತಾರೆ. ಸೊ ಇದು ಅರಸೀಕೆರೆ ಸೈಡಲ್ಲಿ ಯಾರ್ಯಾರ್ದು ವೆಂಕಟೇಶ್ವರ ಮಂದಿರ ಇರುತ್ತೋ, ಸೊ ಅವರೆಲ್ಲರೂ ಇದೇ ಫಾಲೋ ಮಾಡೋದು 3 ಡೇಸು. ಸೊ ಅದಕ್ಕೆ ಇವತ್ತು ಫಸ್ಟ್ ಡೇ. ಸೊ ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಮ್ಮತ್ತೆ ಎಲೆ ಪಾಯಸ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಚಪಾತಿ ಹಿಟ್ಟೆಲ್ಲ ಕಲಸಿ, ಬೆಲ್ಲ ಪಾಕ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಇನ್ನು ಲಟ್ಸಿ ಮಾಡಬೇಕು. ಸೊ ನಂದು ಪೂಜೆ ಎಲ್ಲ ಆಯಿತು. ಮಕ್ಕಳು ಸತ ಸ್ಕೂಲಿಂದ ಬಂದು, ಸೊ ಆ್ಯಸ್ ಯೂಶುವಲ್ ಅವ್ರದ್ದು ಫೇವ್ರೆಟ್ ಉಯ್ಯಾಲೆಯಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಇನ್ನು ನೈವೇದ್ಯ ಮಾಡಬೇಕು. ಸೊ ಮಾಡಾದಮೇಲೆ, ಎಲೆ ಪಾಯಸ ಎಲ್ಲ ಮಾಡಾದಮೇಲೆ ನೈವೇದ್ಯ ಮಾಡೋದು. ಸೊ ನಾಳೆ ಏಕಾದಶಿ ಹಬ್ಬ. ಸೊ ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗಬೇಕು. ಸೊ ನನಗೂ ತುಂಬ ಆಸೆ ಇದೆ, ತಿರುಪತಿ, ಅರಸೀಕೆರೆಯಲ್ಲಿರೋ ತಿರುಪತಿ, ಮಾಲೇಕಲ್ ತಿರುಪತಿ ಜಾತ್ರೆಗೆ ಹೋಗಬೇಕು ಅಂತ. ಬಟ್ ಮಕ್ಕಳು ಸ್ವಲ್ಪ ಸಣ್ಣವರಿರೋದ್ರಿಂದ ನನಗೆ ಹೋಗೋಕ್ಕಾಗ್ತಾಯಿಲ್ಲ, ತುಂಬಾ ರಶ್ ಇರುತ್ತಂತೆ. ಸ್ವಲ್ಪ ದೊಡ್ಡವರಾಗಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ನೋಡೋಣ, ಯಾವಾಗಲ ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಹೋಗಬೇಕು.
ಸೊ ನಮ್ಮತ್ತೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿದರು ಬೆಳಗ್ಗೆನೆ. ಸೊ ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮತ್ತೆ ನಾನು ಹೇಳಿದ್ನಲ್ಲ, ಎಲೆ ಪಾಯಸಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು.
ಸೊ ನಾನು ಈ ಹಬ್ಬದ ಟೈಮ್ಗಳಲ್ಲಿ ರೋಸು ಮತ್ತು ಸೇವಂತಿಗೆ ಎರಡು ಮಿಕ್ಸ್ ಆಗಿ ತೊಗೊಂಡು ಬರ್ತೀನಿ. ಯಾಕೆಂದರೆ ದೇವ್ರ ಫೋಟೋಗೆ ಸೇವಂತಿಗೆ ಮತ್ತು ರೋಸ್ ಮುಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. Yellow colour red colour combination ಅಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಹೋದಾಗ ಅದು ಖಾಲಿಯಾಗೋಗ್ಬಿಟ್ಟಿತ್ತು ಸೇವಂತಿಗೆ. ಸೊ ಅದಕ್ಕೆ ಬರೀ ರೋಸ್ ಮಾತ್ರ ತೊಗೊಂಡು ಬಂದೆ. ಸೊ ಮನೆಯಲ್ಲಿ ಡೈಲಿ ದೀಪ ಹಚ್ಚಿದರೆ ಏನೋ ಒಂಥರ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಖುಷಿ ಸಿಗುತ್ತೆ. ಏನೋ ಒಂಥರ ಪಾಸಿಟಿವ್ ವೈಬ್ಸು ದೀಪ ನೋಡಿದ್ರಂತೂ, ಮತ್ತು ಅಗರಬತ್ತಿ ಅದನ್ನೆಲ್ಲ ಬೆಳಗಿದ್ರೆ ಏನೋ ಒಂಥರ ಖುಷಿ ಮನಸ್ಸಿಗೆ. ಸೊ ನಮ್ಮತ್ತೆ ಕೂಡ ಸ್ನಾನ ಎಲ್ಲ ಮುಗಿಸಿ ಚಪಾತಿನೆಲ್ಲ ಹಿಟ್ಟನ್ನೆಲ್ಲ ಕಲಸಿದ್ರು. ಸೊ ಇವಾಗ ಅದನ್ನು ಲಟ್ಟಿಸ್ತಾ ಇದ್ದರು. ಸೊ ನಾನು ಬೇಯಿಸೋಣ ಅಂತ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೆ ಚಪಾತಿನೆಲ್ಲ. ಸೊ ಇದು ವಿತೌಟ್ ಆಯಿಲ್ ಚಪಾತಿನ ಬೇಯಿಸಬೇಕು, ಯಾಕೆಂದರೆ ಚಪಾತಿ ಹಿಟ್ಟಿಗೆ ಎಣ್ಣೆ ಎಲ್ಲ ಹಾಕ್ಬಿಟ್ಟಿರ್ತಾರೆ. ಸೊ ಈ ರೆಸಿಪಿಗೆ ವಿತೌಟ್ ಆಯಿಲೇ ಬೇಯಿಸಬೇಕು.
ಸೊ ನನ್ನ ಮತ್ತೆ ಚಪಾತಿ ಲಟ್ಟಿಸ್ತಾ ಇದ್ದಾರೆ, ನಾನು ಬೇಯಿಸ್ತಾ ಇದ್ದೀನಿ ಎಲೆ ಪಾಯಸಕ್ಕೆ.
ಸೊ ಚಪಾತಿನ ಬೇಯಿಸಾದ್ಮೇಲೆ ಬೆಲ್ಲದ ಪಾಕ ಮತ್ತು ಕಾಯಿ ತುರಿನೂ ಅದಕ್ಕೆ ಹಾಕಿದ್ರು ಬೆಲ್ಲದ ಪಾಕಕ್ಕೇ. ಸೊ ಅದಕ್ಕೊಡೆ ಚಪಾತಿನ ಡಿಪ್ ಮಾಡಿ ಹುರಿದಿರೋ ಎಳ್ಳನ್ನು ಪೌಡರ್ ಮಾಡಿ, ಹುರ್ಗಡ್ಲೆನೂ ಪೌಡರ್ ಮಾಡಿ ಅದ್ರ ಮೇಲೆ ಹಾಕಿದರು. ಅದ್ರ ಜೊತೆಗೆ ಹೆಸರುಬೇಳೆ ಕೋಸಂಬರಿ. ಸೊ ಇದು ಮೊದಲನೇ ದಿನದ ನೈವೇದ್ಯ.
ಸೊ ಫ್ರೆಂಡ್ಸ್, ನಿನ್ನೆ ಹಬ್ಬ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದೆ. ಸೊ ನಿನ್ನೆ ಮೊದಲನೇ ದಿನ, ಇವತ್ತು ಎರಡನೇ ದಿನ, ಏಕಾದಶಿ ಹಬ್ಬ ಇವತ್ತು. ಸೊ ಅದಕ್ಕೆ ನಿನ್ನೆ ನೈವೇದ್ಯ ಎಲ್ಲ ಆಯಿತು, ಎಲೆ ಪಾಯಸ ಎಲ್ಲ ಮಾಡಿದರು. ಸೊ ಇವತ್ತು ತಂಬಿಟ್ಟನ್ನ ಮಾಡಿದ್ದಾರೆ. ಸೊ ತಂಬಿಟ್ಟು, ಚಿತ್ರಾನ್ನ ಮತ್ತು ಕಡಲೆಕಾಳು ಉಸ್ಲಿ ಎಲ್ಲ ಮಾಡಿದ್ದಾರೆ ನಮ್ಮತ್ತೆ. ಸೊ ಸ್ನಾನ ಪೂಜೆ ಎಲ್ಲ ಆಯಿತು. ನಂದು ಇವಾಗ ಸ್ನಾನ ಮಾಡಾಯಿತು. ಸೊ ಇವಾಗ ನಾನು ಸತ ಪೂಜೆ ಮಾಡಬೇಕು. ಇನ್ನು ನೈವೇದ್ಯ ಎಲ್ಲ ಮಾಡಿದ್ದಾರೆ ಅಂತ ಅನಿಸುತ್ತೆ ನಮ್ಮತ್ತೆ. ಸೊ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವತ್ತು ಮಕ್ಕಳಿಗೆಲ್ಲ ರಜಾ, ಸೊ ಮೊಹರಂ ಅಂತ. ಸೊ ಇವಾಗ ನಾನು ಪೂಜೆ ಮಾಡಬೇಕು.
ಸೊ ನಾನು ಸ್ನಾನ ಮಾಡಿಕೊಂಡು ಬರೋ ಅಷ್ಟರಲ್ಲೇ ನಮ್ಮತ್ತೆ ಪೂಜೆ ಎಲ್ಲ ಮುಗಿಸಿ ನೈವೇದ್ಯನೂ ಸತ ಮಾಡಿದರು. ಸೊ ನಾನು ಆಗಲೇ ಹೇಳ್ದಂಗೆ ಚಿತ್ರಾನ್ನ ಮತ್ತು ಕಡಲೆಕಾಳು ಉಸ್ಲಿ, ತಂಬಿಟ್ಟು. ಸೊ ತಂಬಿಟ್ಟಿಗೆ ಕಾಯಿ ಹಾಲು ಸತ ಮಾಡಿದರು. ಸೊ ಅದಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ತಂಬಿಟ್ಟು ಕಾಯಿ ಹಾಲು. ಸೊ ಸಾಯಂಕಾಲ ನಾವು ದೇವಸ್ಥಾನಕ್ಕೆ ಹೋದ್ವಿ. ತುಂಬ ದಿನ ಆಗಿತ್ತು ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ. ಅವ್ರಿಗಂತೂ ಫುಲ್ ಖುಷಿ ದೇವಸ್ಥಾನಕ್ಕೆ ಹೋಗೋದು ಅಂತ. ಸೊ ಓಡ್ತಾಯಿದ್ರು ಅವರು ದೇವಸ್ಥಾನದಲ್ಲಿ. ಸೊ ಕೈಯಲ್ಲಿ ದುಡ್ಡು ಸತ ಇಟ್ಕೊಂಡಿದ್ರು.
ದೇವರಿಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ವೆಂಕಟೇಶ್ವರ ಮತ್ತು ಪದ್ಮಾವತಿಗೆ ಅರ್ಚನೆ ಸತ ಮಾಡಿಸ್ದೆ. ಸೊ ಸ್ವಲ್ಪ ಜನನೂ ಇದ್ದರು ಆ ದೇವಸ್ಥಾನದಲ್ಲಿ. ಸೊ ನನ್ನ ಮಕ್ಕಳಿಗೆ ಸಖತ್ ಇಷ್ಟ ಆಯಿತು. ಆಟ ಆಡ್ತಾಯಿದ್ರು ಅಲ್ಲಿ ಮೆಟ್ಲು ಮೇಲೆ ಎಲ್ಲ. ಸೊ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಆಟ ಆಡಲಿ ಅಂತ ಅಂದ್ಬಿಟ್ಟು. ಸೊ ನಮ್ಮ ಡ್ಯಾಡಿ ಕೂಡ ಬಂದರು, ಅವ್ರದ್ದು ಕೆಲಸ ಏನೋ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಅವರು ಸತ ದೇವಸ್ಥಾನದಲ್ಲಿ ನನಗೆ ಸಿಕ್ಕಿದ್ರು.
ಏನು ಮಾಡ್ತೀವಿ?
ಸೊ ದೇವಸ್ಥಾನದಲ್ಲಿ ಪ್ರಸಾದ ಸತ ಕೊಟ್ಟರು, ಪುಳಿಯೋಗರೆ. ಮಕ್ಕಳಿಗೆ ಅದು ತುಂಬ ಇಷ್ಟ ಆಯಿತು. ಸೊ ತಿನ್ನೋದು, ಆಟ ಆಡೋದು, ಬರೋದು, ತಿನ್ನೋದು, ಆ ಥರ ಮಾಡ್ತಾಯಿದ್ರು ಇಬ್ಬರೂ. ಸೊ ಡ್ಯಾಡಿನೂ ಸತ ಸಿಕ್ಕಿದ್ರು, ಅವ್ರಿಗಿನ್ನೂ ಫುಲ್ ಖುಷಿ ಆಗಿಬಿಡ್ತು ತಾತ ಸಿಕ್ಕಿದ್ರು ಅಂತ. ಸೊ ಪ್ರಸಾದ ಎಲ್ಲ ತಿಂದು ನಾನು ಮನೆಗೆ ವಾಪಸ್ ಬಂದೆ. ಡ್ಯಾಡಿ ಸತ್ತ ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ತೊಗೊಂಡು ಅವರು ಸತ್ತ ಮನೆಗೆ ವಾಪಸ್ ಹೋದರು. ಸೊ ನಮ್ಮದು ಮಾರನೇ ದಿನ ತಟ್ಟೆ ಇಡ್ಲಿ ಮಾಡಬೇಕಿತ್ತು. ಸೊ ನಮ್ಮತ್ತೆ ಬೆಳಗ್ಗೆ ಎಲ್ಲ ನೆನಾಕಿದ್ರು ತಟ್ಟೆ ಇಡ್ಲಿಗೆ ಅಕ್ಕಿ ಎಲ್ಲ. ಸೊ ಇವಾಗ ಸಾಯಂಕಾಲ ನಾನು ರುಬ್ತಾ ಇದ್ದೆ. ಸೊ ನನ್ನ ಮಕ್ಕಳು ಅಲ್ಲಿ ಮಧ್ಯದಲ್ಲಿ ಬರೋದು, ನಮ್ಮ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾಯಿದ್ರು. ಸೊ ಅವ್ರಿಗೂ ಸತ ಎಲ್ಲ ಕೊಟ್ಟೆ. ಸೊ ಬೆಳಗ್ಗೆ ಆ್ಯಸ್ ಯೂಶ್ವಲ್ ಡೈಲಿ ರೊಟೀನು ಆಚೆ ಕಡೆ ಎಲ್ಲ ನೀರು ಹಾಕಿ ರಂಗೋಲಿನ ಬಿಡಿಸ್ತಾ ಇದ್ದೆ. ನನಗೆ ಯಾವಾಗಲೂ ಹೇಳ್ತೀನಿ, ನನಗೆ ದೊಡ್ಡ ರಂಗೋಲಿ ಏನು ಬರಲ್ಲ, ಮೀಡಿಯಮಾಗೆ ಹಾಕ್ತೀನಿ ರಂಗೋಲಿನ. ಸೊ ಅವತ್ತಿನ ದಿನವೂ ನಮ್ಮ ಅತ್ತೆನೇ ಪೂಜೆ ಎಲ್ಲ ಮಾಡಿ ನೈವೇದ್ಯ ಸತ ಎಲ್ಲ ಮಾಡಿದರು. ತಟ್ಟೆ ಇಡ್ಲಿ, ಮಿಕ್ಸ್ ವೆಜ್ ಪಲ್ಯ ಮತ್ತು ಚಟ್ನಿ ಎಲ್ಲ ಮಾಡಿದರು. ಸೊ ತಟ್ಟೆ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ಸೊ ಅದರ ಜೊತೆಗೆ ಹೆಸರು ಕಾಳು ನೆನಾಕಿ ಅದಕ್ಕೆ ಕಾಯಿ ತುರಿ, ಉಪ್ಪು ಎಲ್ಲ ಹಾಕಿದರು. ಅದು ಸತ ತುಂಬ ಚೆನ್ನಾಗಿತ್ತು. ತಟ್ಟೆ ಇಡ್ಲಿಗೆ ನಮ್ಮತ್ತೆ ಸಿಹಿ ಚಟ್ನಿನೂ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಕಾಯಿ ತುರಿ ಮತ್ತು ಬೆಲ್ಲ ಹಾಕಿದರೆ ಸಿಹಿ ಚಟ್ನಿ ಆಯಿತು. ಸೊ ಅದು ಇಡ್ಲಿಗೆ, ತಟ್ಟೆ ಇಡ್ಲಿಗೆ ಮಾಡ್ತಾ ಇರ್ತಾರೆ.
ಸೊ ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗಿಸಿ ಈಗ ತಾನೇ ಬಂದೆ. ಇನ್ನು ಪೂಜೆ ಮಾಡಬೇಕು. ಸೊ ಇವತ್ತು ಲಾಸ್ಟ್ ಡೇ. ಸೊ ಇವತ್ತು ತಟ್ಟೆ ಇಡ್ಲಿ, ಮಿಕ್ಸ್ ವೆಜ್ ಪಲ್ಯ, ಸಿಹಿ ಚಟ್ನಿ ಎಲ್ಲ ಮಾಡಿದ್ದಾರೆ. ನಮ್ಮತ್ತೆ ಮಾಡ್ತಾ ಇದ್ದಾರೆ ತಟ್ಟೆ ಇಡ್ಲಿನ. ಸೊ ದೇವ್ರ ನೈವೇದ್ಯ ಎಲ್ಲ ಆಗಿದೆ. ಇನ್ನು ನಾನು ಸತ ಪೂಜೆ ಮಾಡಬೇಕು. ಸೊ ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿ, ನಾನು ಆಗಲೇ ಹೇಳ್ದಂಗೆ ಫುಲ್ ಇವತ್ತು ತೇರು, ಜಾತ್ರೆ, ಫುಲ್ ರಶ್ ಇರುತ್ತೆ ಇವತ್ತು. ಸೊ ಇವಾಗ ನಾನು ಸತ ಪೂಜೆ ಮಾಡಬೇಕು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಇವತ್ತು ಮಕ್ಕಳು ಸ್ಕೂಲಲ್ಲಿ ಚೆಸ್ ಡೇ ಅಂತೆ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಹಾಕಿ ಕಳಿಸಿ ಅಂತ ಹೇಳಿದರು. ಸೊ ಅವ್ರ ಹತ್ರ ಇತ್ತು, ಲಾಸ್ಟ್ ಇಯರ್ ತೊಗೊಂಡಿದ್ದು ಫ್ರಾಕು. ಸೊ ಅದನ್ನೇ ಹಾಕಿ ಕಳಿಸಿದ್ದೀನಿ. ಇನ್ನು ಕರ್ಕೊಂಬರ್ಬೇಕು. ಸೊ 12:30ಗೆ. ಸೊ ಅಷ್ಟೊತ್ತಿಗೆ ಪೂಜೆ ಮಾಡಿ ನಾನು ಸತ ತಿಂದು, ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅವ್ರನ್ನ ಕರ್ಕೊಂಬರೋಕ್ಕೆ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel.
So ಪೂಜೆ ಎಲ್ಲ ಮುಗಿಸಿ ಈಗ ತಿನ್ನೋಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ತಿನ್ನಬೇಕು.